ಕ್ಷೇತ್ರದ ದಾಸನಪುರ ಹೋಬಳಿಯಲ್ಲೂ ಕೂಡ ಸಂಸ್ಕರಿತವಾದಂಥ ವೃಷಭಾವತಿ ನೀರನ್ನು ಕೆರೆಗಳನ್ನು ತುಂಬಿಸುವಂಥ ಒಂದು ಯೋಜನೆಗೆ ಸರ್ಕಾರ ಚಾಲನೆಯನ್ನು ಕೊಟ್ಟಿದೆ. ಈಗಾಗಲೇ ನಮ್ಮ ಈ ಭಾಗದಲ್ಲಿ, ಕೋಲಾರದ ಭಾಗದಲ್ಲಿ ಎಚ್ಎನ್ ವ್ಯಾಲಿ ಮತ್ತು ಕೆಸಿ ವ್ಯಾಲಿಯ ನೀರನ್ನು ಸಂಸ್ಕರಣೆ ಮಾಡಿ ಆ ಬರಪೀಡಿತ ಪ್ರದೇಶಗಳಿಗೆ ಕೆರೆಗಳನ್ನು ತುಂಬಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ನಮ್ಮ ಗ್ರಾಮ ಸಿಂಗನಾಯಕನಹಳ್ಳಿ ಗ್ರಾಮಕ್ಕೂ ಕೂಡ ಎಚ್ಎನ್ ವ್ಯಾಲಿ ನೀರು ಬಂದಿದೆ. ಅದರಲ್ಲಿ ಪ್ರಾರಂಭದಲ್ಲಿ ಜನ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಕೊಚ್ಚೆ ನೀರು ಬಿಡ್ತಾರೆ ಅಂತೇಳಿ. ನನಗೂ ಕೂಡ ಆತಂಕ ಇತ್ತು. ಸೊ ಅದಾದಮೇಲೆ ಇವತ್ತು ನಮ್ಮೂರು ಕೆರೆ ತುಂಬಿದೆ. ಇದರಿಂದ ಈ ಭಾಗದ ಒಂದು 10 ಕಿಲೋಮೀಟ್ರ್ವರೆಗೂ ಕೂಡ ಅಂತರ್ಜಲ ಜಾಸ್ತಿ ಆಗಿದ್ದು, 400-500 ಅಡಿ, 1000 ಅಡಿಗೆ ಹೋಗ್ಬೇಕಾಗಿತ್ತು, 400-500 ಅಡಿ ಮೇಲ್ಗಡೆ ನೀರು ಸಿಗ್ತಾ ಇರ್ತಕ್ಕಂಥದ್ದು. ಇವತ್ತು ಮಳೆ ಕಡಿಮೆ ಆಗ್ತೈತೆ, ಕೆರೆಗಳೆಲ್ಲ ಕೂಡ ಒಣಗೋಗ್ತೈತೆ. ಮತ್ತು ಕುಡಿಯೋ ನೀರಿಗೆ ನಾವು ಬೋರ್ವೆಲ್ಗಳ ಮೇಲೆ ಡಿಪೆಂಡ್ ಆಗಿದ್ದೀವಿ. ಸೊ ಬೋರ್ವೆಲ್ಗಳು 1000, 1200 ಅಡಿ ಕೂಡ ಹೋಗ್ತೈತೆ. ಸೊ ನನಗೆ ಗೊತ್ತಾದಂಗೆ ಕೆಲವರು ನೆಲಮಂಗಲದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತೇಳಿ. ಆದರೆ ಇವತ್ತು ಆ ನೀರನ್ನು ಸಂಸ್ಕರಿಸಿ ಕೆರೆಗೆ ಬಿಡ್ತಕ್ಕಂಥದ್ದು. ನೆಲಮಂಗಲದಲ್ಲಿ ಏನು ವಿರೋಧ ಮಾಡ್ತಾರೋ ನಾನೇನು ಅದರ ಬಗ್ಗೆ ಆಕ್ಷೇಪಣೆ ಮಾಡಲ್ಲ. ಅದು ಪೊಲಿಟಿಕಲಿ ಮಾಡ್ತಾರೋ ಇಲ್ಲ ಜನಗಳಿಗೆ ಯಾವ ಥರ ಇದು ಇಲ್ಲ. ಆದರೆ ನಾನು ದಾಸನಪುರ ಹೋಬಳಿಯಲ್ಲಿ ಮೊನ್ನೆ ಜಲಸಂಪನ್ಮೂಲ ಸಚಿವರು ನಮ್ಮ ಇವರು ಬೋಸರಾಜರು ಕೂಡ ನಾನು ಒತ್ತಾಯ ಮಾಡಿದ್ದೀನಿ. ಕೇವಲ ನೀವು 2-3 ಕೆರೆ ಕೊಡ್ತೀನಿ ಅಂತ ಹೇಳಿದರೆ ನನಗೆ ಇನ್ನೂ ಹೆಚ್ಚಿನ ಕೆರೆಗಳಿಗೆ ನೀರು ತುಂಬಿಸೋವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ. ಯಾಕಂದರೆ ಇವತ್ತು ನಮ್ಮಲ್ಲೇ ಟ್ರೀಟ್ಮೆಂಟ್ ಪ್ಲ್ಯಾಂಟು ಅದು ಆಗ್ತಾ ಇರ್ತಕ್ಕಂಥದ್ದು, ಕಾಚೋಳ್ಳಿ ಹತ್ರ ಆಗ್ತಾ ಐತೆ ಅದು. ಸೊ ಅಲ್ಲಿನ ಅಧಿಕಾರಿಗಳ ಜೊತೆಯಲ್ಲೂ ಕೂಡ ನಾನು ಚರ್ಚೆಯನ್ನು ಮಾಡಿದೆ. ಇವಾಗ ಸ್ವಲ್ಪ ಅತ್ಯಾಧುನಿಕವಾದಂಥ ಯಂತ್ರಗಳ ಮುಖಾಂತರ ನೀರನ್ನು ಟ್ರೀಟ್ ಮಾಡ್ತಾರೆ. ಆದರೆ ನೇರವಾಗಿ ನಾವು ವೃಷಭಾವತಿಯನ್ನು ನೋಡಿದ್ರೆ ಹತ್ರನೂ ಹೋಗೋಕ್ಕಾಗೋದಿಲ್ಲ, ಸಹಜವಾಗಿ ಆತಂಕ ಶುರುವಾಗ್ತದೆ. ಆದರೆ ನೀರನ್ನು ಶುದ್ಧೀಕರಿಸಿ ಸೆಕೆಂಡ್ರಿ ಟ್ರೀಟ್ಮೆಂಟನ್ನು ಮಾಡಿ ಅದನ್ನು ಪೈಪ್ ಮುಖಾಂತರ ಕೆರೆಗಳಿಗೆ ಗಳಿಸ್ತಕ್ಕಂಥ ಯೋಜನೆ, ಅದನ್ನು ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ ನನ್ನ ಕ್ಷೇತ್ರಕ್ಕೆ. ಒಂದು ವೇಳೆ ಅದು ಟ್ರೀಟ್ಮೆಂಟ್ ಸರಿಯಾಗಿ ಆಗಲಿಲ್ಲ ಅಂತಂದರೆ ನಾವು ಹೋರಾಟ ಮಾಡೋದಕ್ಕಿದೆ, ಮತ್ತು ನೀರನ್ನು ತಕ್ಷಣ ನಾವು ನಿಲ್ಲಿಸ್ಬೋದು. ಯಾಕಂದರೆ ಒಂದು ಸರಿ ನಮ್ಮಲ್ಲಿ ಕೂಡ ಎಚ್ಎನ್ ವ್ಯಾಲಿಯಲ್ಲಿ ಟ್ರೀಟ್ಮೆಂಟ್ ವಾಟರ್ ಪ್ಲ್ಯಾಂಟ್ಗಳು ಕೆಟ್ಟೋಗಿ ಒಂದು ಸರಿ ನೀರು ಸ್ವಲ್ಪ ಕೆಟ್ಟದಾಗೆ ಬಂದಿತ್ತು, ಅದನ್ನು ತಕ್ಷಣ ಸರಿ ಮಾಡೋಂಥ ಕೆಲಸ ಮಾಡಿದ್ದಾರೆ. ಸೊ ಯಾರೂ ಆತಂಕ ಪಡೋಂಥ ಅವಶ್ಯಕತೆ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ. ಬಟ್ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ನಾವು ಗೋಪಾಲ್ಪುರ, ಹುಸ್ಕೂರು ಈ ಕೆರೆಗಳಿಗೆ ಸಂಪರ್ಕವನ್ನು ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಪ್ರಾರಂಭ ಮಾಡಿದ್ದೀವಿ. ಇನ್ನೂ ಒಂದಷ್ಟು ಕೆರೆಗಳಿಗೆ ನೀರನ್ನು ಕೊಡಬೇಕು ಅಂತಕ್ಕಂಥ ಕೂಡ ಒತ್ತಾಯವನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ನಾನು ಕಂಡಾಗೆ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಸಂಸ್ಕರಿತ ನೀರುಗಳು ಬರ್ತಾ ಇದೆ. ಮತ್ತು ಇವತ್ತು ಯಲಹಂಕದ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಏನಿದೆ ಅಲ್ಲೂ ಕೂಡ ಸಂಸ್ಕರಣೆ ಮಾಡಿ ಏರ್ಪೋರ್ಟಿಗೆ ನೀರು ಕೊಡ್ತಾಯಿದ್ವಿ, ಟ್ರೀಟ್ ಮಾಡಿ ನಮ್ಮ BWSSBಯಿಂದಲೇ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಇದು ಆತಂಕ ಕೊಡೋದು ಸಹಜ, ಆದರೆ ಒಂದು ಸರಿ ಬಂದಾದಮೇಲೆ ಅದರ ಮಹತ್ವ ಗೊತ್ತಾಗ್ತದೆ. ಯಾಕಂದರೆ ಒಂದು ಕೆರೆಗೆ ನೀರು ಬಂತು ಅಂತಂದರೆ ನಮಗೆ ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿತದೆ. ಮತ್ತು ಇವತ್ತು ನಮಗೇನು ಕಾವೇರಿ ಆಗಲಿ ಬೇರೆ ಬೇರೆ ಯಾವುದು ಜಲಮೂಲ ಇಲ್ಲ. ಸೊ ಅದರಿಂದ ನನ್ನ ಕ್ಷೇತ್ರಕ್ಕೆ ಇನ್ನೂ ಒಂದಷ್ಟು ನೀರನ್ನು ಕೊಡೋದಕ್ಕೆ ನಾನು ಒತ್ತಾಯವನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ನಾನೇ ವೃಷಭಾವತಿಗೆ ವೈಯಕ್ತಿಕವಾಗಿ ನನ್ನ ಕ್ಷೇತ್ರದಲ್ಲಿ ನಾವ್ಯಾರು ವಿರೋಧ ಮಾಡ್ತಾ ಇಲ್ಲ. ನೋಡಪ್ಪ, ಕಸದ ಘಟಕ ಮಾಡಬೇಕು ಅಂದ ತಕ್ಷಣ ಜನ ಏನು ಹೇಳ್ತಾರೆ, ವಿರೋಧ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂತಂದರೆ ಬೆಂಗಳೂರಲ್ಲಿ ಕೆಲವು ಕಡೆ ಆ ಥರ ಆಗಿದೆ, ಸಂಸ್ಕರಣೆ ಮಾಡಲ್ಲ. ಮತ್ತು ಎಲ್ಲ ಕಡೆ ಆ ಥರ ಇದೆಯಾ? ಕೆಲವು ಕಡೆ ಚೆನ್ನಾಗಿ ನಡೀತಾ ಇದೆ. ಸೊ ಇದು ಒಂದು ಸರಿ ಏನಾಗ್ತದೆ ಅಂದರೆ, ಕಸ ನಮ್ಮೂರ ಹತ್ರ ಬೇಡ, ಕೊಳಚೆ ನೀರು ನಮ್ಮ ಹತ್ರ ಬೇಡ, ಅದನ್ನು ನೋಡ್ಕೊಂಬರ್ಬೇಕು ಜನ. ಯಾರು ಮಾತಾಡ್ತಾರೆ, ಎಲ್ಲೆಲ್ಲಿ ಕೊಳಚೆ ನೀರನ್ನು ಬಿಟ್ಟು. ಈಗ ನೀವು ಕೋಲಾರದಲ್ಲಿ ಕೆರೆ ತುಂಬವ್ರೆ ಅಂತಲ್ಲ, ಯಾವ ಕೆರೆ ನೀರು ಅಂದ್ಕೊಂಡಿದ್ದೀರಿ? ಎಲ್ಲ ಬೆಂಗಳೂರು ನೀರನ್ನೇ. ಇವತ್ತು ಒಂದು ಹನಿ ನೀರನ್ನು ಕೂಡ ನಾವು ವೇಸ್ಟ್ ಮಾಡೋಂಗಿಲ್ಲ. ಸಿಂಗಪೂರಲ್ಲಿ ರೀಸೈಕ್ಲಿಂಗ್ ವಾಟರ್ ಮಾಡಿ ಕುಡಿಯೋಕ್ಕೆ ವಾಪಸ್ ಕೊಡ್ತಾರೆ. ಬಟ್ ನಮ್ಮ ದೇಶದಲ್ಲಿ ಅದಕ್ಕೆ ಒಪ್ಪಲ್ಲ ನಾವು. ಯಾಕಂದರೆ ಒಂದ್ಸರಿ ಕೊಳಚೆ ನೀರು ಅಂತಂದರೆ ದೇವ್ರ ಪೂಜೆಗೆ, ಅಡುಗೆಗೆಲ್ಲ ಉಪಯೋಗಿಸಲ್ಲ, ಸ್ನಾನಕ್ಕೂ ಉಪಯೋಗಿಸಲ್ಲ ನಾವು. ಎಲ್ಲೋ ಲಾನ್ಗಳಿಗೆ ಅವಿ ಮಾಡ್ತೀವಿ. ಇವತ್ತು ನಾವು ಕೆರೆಗೆ ತುಂಬುವಂಥ ನೀರು ನಾವೇನು ಕುಡಿಬೇಕು ಅಂತ ಏನಿಲ್ಲ ಅದನ್ನು. ಬಟ್ ಅದು ಅಂತರ್ಜಲ ಸಾವಿರಾರು ಅಡಿ ನೀರು ಒಳಗಡೆಗೆ ಹೋಗಿ ಮತ್ತೆ ನಮಗೆ ಕಿಲೋಮೀಟ್ರ್ ಗಟ್ಟಲೆ ಹೋಗಿ ಅಲ್ಲಿ ಬೋರ್ವೆಲ್ಗಳಲ್ಲಿ ರೀಚಾರ್ಜ್ ಆಗ್ತದೆ. ನೀನು ಮಳೆ ನೀರನ್ನು ಸಂಗ್ರಹ ಮಾಡಿ ಒಳಗಡೆ ಕಳಿಸ್ಲಿಲ್ಲ ಅಂತಂದರೆ ಖಂಡಿತ ಕೂಡ ಮುಂದಿನ ದಿನಗಳಲ್ಲಿ ನೀರಿಗೆ ದೊಡ್ಡ ಸಮಸ್ಯೆ ಆಗ್ತದೆ. ಈಗ ಮಳೆ ನೀರು ಬಂದಾಗ ಯಾವ ಕೆರೆಗಳು ತುಂಬ್ತಾ ಇಲ್ಲ, ರಾಜಗಾಲುವೆ ಇಲ್ಲ, ಹೂಳೆತ್ತಕ್ಕೆ ದುಡ್ಡು ಕೊಡ್ತಾ ಇಲ್ಲ. ಮತ್ತು ಈ ಥರ ಸಂಸ್ಕರಿತ ನೀರನ್ನು ನಾವು ಉಪಯೋಗಿಸ್ಕೊಂಡಾಗ ಖಂಡಿತವಾಗಿ ಕೂಡ ಒಳ್ಳೇದಾಗ್ತದೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಈಗ ಕೆಲವ್ರಿಗೇನು ಅಂದರೆ ಜಲದ ನೀರು ನೇರವಾಗಿ ಭೂಮಿ ಒಳಗಡೆ ಹೋಗ್ತದೆ ಅಂತೇಳಿ ನೋಡ್ರಿ, ಭೂಮಿ ಫಿಲ್ಟರ್ ಇದ್ದಂಗೆ ಅದು. ನೀನು ಭೂಮಿ ಒಳಗಡೆ 1000 ಅಡಿ ನೀರು ಒಳಗಡೆ ಹೋಗ್ಬೇಕಾದ್ರೆ ಎಷ್ಟು ಪದರದಲ್ಲಿ ಫಿಲ್ಟರ್ ಆಗ್ತಾ ಹೋಗ್ತದೆ ನೀರು. ಇವತ್ತು ಎಷ್ಟೋ ಕೆರೆಗಳಿಗೆ ಕಾರ್ಖಾನೆ ನೀರು ಬಿಟ್ಟವ್ರೆ. ಉದಾಹರಣೆಗೆ ಇವತ್ತು ದೊಡ್ಡಬಳ್ಳಾಪುರದ ಕೆರೆ, ಅಲ್ಲಿಂದ ದೊಡ್ಡ ತುಮಕೂರು ಹೋಗಿ ಇವತ್ತು ಕಾಕೋಳ ಕೆರೆವರೆಗೂ ಕೂಡ ಆ ಒಂದು ವಿಷಯುಕ್ತ ನೀರನ್ನು ಬಿಟ್ಟವ್ರೆ. ಮತ್ತು ಫ್ಯಾಕ್ಟ್ರಿನಲ್ಲಿ ಹೆಂಗೆ ಮಾಡ್ತಾರೆ ಅಂತಂದರೆ, ಡೆಡ್ ಬೋರ್ವೆಲ್ ಇರ್ತದಲ್ಲ, 1000 ಅಡಿ ಹೊಡೆದಿರ್ತಾರೆ, ನೀರೆಲ್ಲ ನೇರವಾಗಿ ಅದರೊಳಗಡೆ ಕೆಮಿಕಲ್ ಬಿಡ್ತಾರೆ. ನೀವಿನ್ನು 100 ವರ್ಷ 200 ವರ್ಷ ಆದರೂ ಕೂಡ ಅದು ಡೈಲ್ಯೂಟ್ ಆಗಲ್ಲ. ಆದರೆ ಇವತ್ತು ಈ ನೀರನ್ನು ಬಿಡ್ತಾ ಇರ್ತಕ್ಕಂಥದ್ದು ಟ್ರೀಟನ್ನು ಮಾಡಿ ಮೇಲ್ಗಡೆ ಬಿಡ್ತಕ್ಕಂಥದ್ದು. ಮತ್ತು ಆ ನೀರಿಗೆ ಮಳೆ ನೀರು ಮಿಕ್ಸ್ ಆಗ್ತದೆ. ಮಳೆ ಬಂದಾಗ ಮಳೆ ನೀರು ಬರ್ತದೆ, ಕೋಡಿ ಹೋಯಿತು ಅಂತಂದರೆ ಆ ನೀರು ಹೊರಗಡೆ ಹೊಟ್ಟೋಗ್ತದೆ ಅದು. ಇವತ್ತು ನೀವು ಯಾವ ಊರಲ್ಲಿ ಕೊಚ್ಚೆ ನೀರನ್ನು ಸಂಸ್ಕರಣೆ ಮಾಡ್ತಾ ಇದ್ದೀರಿ? ನೆಲಮಂಗಲದ ಕೊಚ್ಚೆ ನೀರೆಲ್ಲ ತಗೊಂಡು ನೆಲಮಂಗಲ ಕೆರೆಗೆ ಬಿಡ್ತೀರಿ, ಅಲ್ಲಿಂದ ನಮ್ಮ ದಾಸಪುರಕ್ಕೆಲ್ಲ ಬಂದು ಆ ನೀರು ಕೂಡ ಎಲ್ಲ ಕಲುಷಿತ ಆಗೈತೆ. ಈ ಶುದ್ಧೀಕರಿಸಿರೋದಲ್ಲ, ನೇರವಾಗಿ ಹಂಗೆ ಬರ್ತಾಯ್ತಲ್ಲ, ಅದಕ್ಕಿಂತ ಘೋರ ಏನಿಲ್ಲ. ನೀವು ನೋಡ್ಬೋದು, ಗಂಗವನಹಳ್ಳಿ ಕೆರೆ ಮೊದಲು ಚಿಲುಮೆ ಎಲ್ಲ ಇತ್ತು, ನೀರು ಅಷ್ಟು ಅದ್ಭುತವಾಗಿತ್ತು ನೈಸ್ ರೋಡ್ ಪಕ್ಕದಲ್ಲಿ. ಇವತ್ತು ಬೆಂಗಳೂರಿನ ಕೊಚ್ಚೆ ನೀರು ಬಂದು ಅಷ್ಟು ಕೆರೆಗಳು ಮುಳುಗೋಗೈತೆ, ಅದು ಅಂತರ್ಜಲಕ್ಕೆ ಹೋಗಲ್ವೇ? ಸೊ ಅದಕ್ಕಿಂತ ಇವೇನು ಕೆಟ್ಟದ್ದೇನಾಗಿ ಇರೋದಿಲ್ಲ ಅದರಲ್ಲಿ. ಮತ್ತು ಸರ್ಕಾರ ಇವೆಲ್ಲ ಯೋಜನೆಯನ್ನು ಮಾಡಬೇಕಾದ್ರೆ ಇವೆಲ್ಲವನ್ನ ಯೋಚನೆ ಮಾಡಿ ಮತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅನುಮತಿಯನ್ನು ತಗೊಂಡು ಎಷ್ಟು ನೀರು ಶುದ್ಧೀಕರಿಸ್ಬೋದು ಅಂತಕ್ಕಂಥ ಎಲ್ಲ ವೈಜ್ಞಾನಿಕವಾಗಿ ತಗೊಂಡು ಮಾಡೋದಿಲ್ಲ. ಅಂದರೆ ನೂರಾರು ಕೋಟಿ ರೂಪಾಯಿ ಖರ್ಚನ್ನು ಮಾಡಿ ಜನಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ಯಾವುದೇ ಸರ್ಕಾರ ಮಾಡಲ್ಲ. ಮಾಡೋಂಥ ಸಿಸ್ಟಮಲ್ಲಿ ಸ್ವಲ್ಪ ವ್ಯತ್ಯಾಸ ಆದಾಗ, ನೀರು ಸಂಸ್ಕರಣೆ ಮಾಡಲಿಲ್ಲ ಅಂದಾಗ ಆತಂಕ ನಾವು ಪಡಬೇಕು. ಆದರೆ ತಕ್ಷಣ ಅದನ್ನು ನೀರು ನಿಲ್ಲಿಸ್ತೀವಿ ನಾವು. ಸೊ ಇದರಿಂದ ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಡೆವಲಪ್ಮೆಂಟ್ ವಿಚಾರದಲ್ಲಿ ನಾವು ಯಾವುದೇ ರಾಜಕಾರಣವನ್ನು ಕೂಡ ನಾನಂತೂ ಮಾಡೋದಿಲ್ಲ. ನಾನು ಪಕ್ಷಾತೀತವಾಗಿ ಕೆಲಸ ಮಾಡ್ತಕ್ಕಂಥನು. ಯಾರಾದರೂ ಒಬ್ರು ಒಳ್ಳೆ ಕೆಲಸ ಮಾಡ್ತಂದರೆ ಬೇಷ್ ಅಂತೀವಿ. ಸೊ ಅವ್ರ ಥರ ನಾನು ಕೆಲಸ ಮಾಡಬೇಕು ಅಂತೇಳಿ ನನ್ನ ಕ್ಷೇತ್ರದಲ್ಲಿ ಪೈಪೋಟಿ ಮೇಲೆ ನಾನು ಕೆಲಸ ಮಾಡ್ತೀನಿ. ಸೊ ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಎಚ್ಎನ್ ವ್ಯಾಲಿ ನೀರು ಬಂದಿದೆ, ಏನು ಸಮಸ್ಯೆ ಇಲ್ಲ. ಬೇಕಾದ್ರೆ ತಾವು ಸಿಂಗನಾಯಕನಹಳ್ಳಿ ಕೆರೆ ಹೋಗಿ ನೋಡ್ಕೊಂಬರ್ಬೋದು. ಅಲ್ಲಿ ಮೀನುಗಳವೆ, ಪಕ್ಷಿಗಳು ಸ್ವಚ್ಛಂದಾಗಿದೆ, ಕೆರೆ ತುಂಬಿದೆ, ಬಾವಿಗಳಲ್ಲಿ ಕೂಡ ನೀರು ಬಂದಿರತಕ್ಕಂಥದ್ದಾಗಿದೆ. ಅದು ಒಂದ್ಸರಿ ಇದು ಬರೋವರೆಗೂ ಒಂದು ಸ್ವಲ್ಪ ಅನುಮಾನಗಳಿರ್ತದೆ. ಒಂದ್ಸರಿ ಬಂದಾದಮೇಲೆ ಜನಗಳ ಮನಸ್ಸಲ್ಲಿರ್ತಕ್ಕಂಥದ್ದು ಅನುಮಾನಗಳು ದೂರ ಆದಮೇಲೆ ಬಹುಶಃ ಜನ ಒಪ್ಕೊತಾರೆ.
ಸರ್, ಕೇಂದ್ರ ಸರ್ಕಾರ.
ನಮ್ಮಲ್ಲಿ ಆ ಥರದ್ದು ಯಾವುದೂ ಇಲ್ಲ ಇವರೇ. ಮೀನು ದಿನ ಹೋಗಿ ಮೀನು ತಿಂತಾವ್ರೆ ಅಲ್ಲೆಲ್ಲ ತಗೊಂಬಂದು. ನೀವು ಹೇಳ್ದಂಗೆ ಕೊಳಚೆ ನೀರು ಕೊಚ್ಚೆ ನೀರು ಇದ್ದಾಗ ಅದು ದುಷ್ಪರಿಣಾಮ ಬೀರ್ತದೆ. ಬಟ್ ನೀರನ್ನು ಸಂಸ್ಕರಣೆ ಮಾಡಿ ಇದು ಇಲ್ಲೇನಾಗಿದೆ, ಕೆರೆಯಿಂದ ಕೆರೆಗೆ ಬಿಡ್ತಾರೆ. ಒಂದು ಕೆರೆಗೆ ಹೋದ್ರೆ ಯಾಕಂದರೆ ನಮ್ಮ ಚೈನ್ ಲಿಂಕ್ ಕೆರೆಗಳು, ಈ ಕೆರೆಯಿಂದ ಈ ಕೆರೆಗೆ ಕೂಡ ಕಾಲುವೆಯಲ್ಲೇ ಹರ್ಕೊಂಡು ಹೋಗ್ತದೆ, ಎಲ್ಲ ಪೈಪ್ಲೈನಲ್ಲೇ ಬಿಡಲ್ಲ. ಒಂದು ಕೆರೆಗೆ ಹೋದ್ಮೇಲೆ 10 ಕೆರೆಗೆ ಹಂಗೆ ಹರ್ಕೊಂಡು ಹೋಗ್ತದೆ. ಆ ಕೆರೆಯಿಂದ ಕೆರೆಗೆ ನೀರು ಹೋದಾಗ ಅಲ್ಲಲ್ಲಿ ಫಿಲ್ಟರ್ ಹಾಕ್ಕೊಂಡೇ ಹೋಗ್ತದೆ, ಅದು ನೀರು ಫಿಲ್ಟರ್ ಹಾಕ್ಕೊಂಡು ಹೋಗ್ತದೆ. ಮತ್ತು ಮಳೆಗಾಲದಲ್ಲಿ ಬರುವಂಥ ಮಳೆ ನೀರು ಮಿಕ್ಸ್ ಆಗ್ತದಲ್ಲ, ಇನ್ನೂ ಸ್ವಲ್ಪ ಶುದ್ಧೀಕರಿಸ್ತದೆ. ಅಕಸ್ಮಾತ್ ನೀರು ಕೆಟ್ಟಿದ್ರೆ ಆ ನೀರು ಆಚೆಗೆ ಹೋಗ್ತದೆ, ಮಳೆ ನೀರು ನಿಂತ್ಕೊತದೆ. ಇದು ಒಂದ್ಸರಿ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದ್ಸರಿ ನೀರು ಬಂದು ವಾಸನೆ ಆಯಿತು, ಕೊಳಚೆ ಆಯಿತು, ನಿಲ್ಸಾಕಣ. ಏನು ಅದರಲ್ಲಿ ಏನೈತೆ, ಅದರಲ್ಲಿ ನಮ್ಮ ಕೈಲೇ ಇರ್ತದಲ್ಲ. ಪೈಪ್ ಹೋದ ಟೈಟ್ ಮಾಡ್ದ, ಇಲ್ಲ ಮಣ್ಣು ತಗೊಂಬಂದು ಸುರ್ದ ಅಲ್ಲಿ ಅದ್ರ ಕಡೆಗೆ. ಸೊ ಒಂದ್ಸರಿ ನೋಡೋಣ ಅದರಲ್ಲಿ. ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಒಂದು ತೊಟ್ಟು ನೀರನ್ನು ಕೂಡ ಹೊರಗಡೆ ಬಿಡಬಾರ್ದು ಅಂತೇಳಿ. ಇವತ್ತು ನೋಡು, ಅಪಾರ್ಟ್ಮೆಂಟಲ್ಲಿ ಅವ್ರದ್ದು ಎಲ್ಲ ಟಾಯ್ಲೆಟು ಪಾಯ್ಲೆಟ್ ಎಲ್ಲ ಇರ್ತದೆ. ಅವರೇ ಸಂಸ್ಕರಣೆಯನ್ನು ಮಾಡಿ ಅವರೇ ಉಪಯೋಗಿಸ್ಕೊಬೇಕಂದ್ರೆ ಅವ್ರ ಲಾನ್ಗೆ, ಗಾಡಿ ತೊಳೆಯೋಕ್ಕೆ, ಬೈಲ್ ತೊಳೆಯೋದಕ್ಕೆ ಅದೇ ನೀರನ್ನೇ ಉಪಯೋಗಿಸ್ಕೊತಾವ್ರೆ ಅವರು. ಅವ್ರೇನು ಕಾವೇರಿ ನೀರಲ್ಲ, ಸೆಕೆಂಡ್ರಿ ವಾಟರ್ ಲೈನ್ ಮಾಡ್ಕೊಂಡು ಮಾಡ್ತಾವ್ರೆ. ಇವತ್ತು ಇಡೀ ಕೆಂಪೇಗೌಡ ಲೇಔಟಲ್ಲಿ ಸೆಕೆಂಡ್ರಿ ಲೈನ್ ಹಾಕಿದ್ವಿ BDAಯಿಂದ. ಏನು ಅಂತಂದರೆ ಟ್ರೀಟ್ ಮಾಡಿ ಸೆಕೆಂಡ್ರಿ ಲೈನಲ್ಲಿ ನೀರು ಕೊಡ್ತೀವಿ. ಅದನ್ನೇನು ಅಂದರೆ ನಿನ್ನ ಲಾನ್ಗೆ, ಮನೆ ತೊಳೆಯೋದಕ್ಕೆ ಇಟ್ಕೊಬೇಕಷ್ಟೇ, ಕುಡಿಯೋದಕ್ಕೆ ಕಾವೇರಿ ನೀರು ಕೊಟ್ಟಿದ್ದೀವಿ. ಈ ಥರ ಈಗೆಲ್ಲ ಮುಂದೆ ನಮ್ಮ ನೀರನ್ನು ನಾವೇ ಸಂಸ್ಕರಣೆ ಮಾಡಿ ಉಪಯೋಗಿಸ್ಕೊಬೇಕು ವೈಜ್ಞಾನಿಕವಾಗಿ. ಈಗ ಆಧುನಿಕ ತಂತ್ರಜ್ಞಾನ ಇದೆ, ನೀರನ್ನು ಸಂಸ್ಕರಣೆ ಮಾಡ್ತಾರೆ.
ಸರ್, ನೆಲಮಂಗಲದಲ್ಲಿ
ಹೋಗೋದಿಲ್ಲ. ನನ್ನ ಕ್ಷೇತ್ರದ ಮಟ್ಟಿಗೆ ನಾನು ಇದನ್ನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸೊ ಯಾರೇ ಮಾಡಿದ್ರು ಕೂಡ ಪೊಲಿಟಿಕಲಿ ನಾವು ಇದಕ್ಕೆಲ್ಲ ಅಡ್ಡ ಹಾಕೋದು. ಈಗ ಒಬ್ಬ MLA ನೀರು ತರ್ತೀನಿ ಅಂತಂದರೆ ಆ ನೀರಿಂದ ಅವನಿಗೇನು ಪ್ರಯೋಜನ ಏನಿಲ್ಲ, ಜನಗಳಿಗೆ ಒಳ್ಳೇದಾಗ್ತದೆ. ನಾಳೆ ಒಳ್ಳೇದಾಗಿಲ್ಲ ಅಂತಂದರೆ ಅವ್ರಿಗೆ ತಿರುಗುಬಾಣ ಆಗ್ತದೆ.
ನೀರು ಬಿಡೋಣ, ಆಗಲಿಲ್ವಾ ಅಲ್ಲಿನ ಶಾಸಕರಿಗೆ ಕೆಟ್ಟ ಹೆಸರು ಬರ್ತದೆ, ನೆಕ್ಸ್ಟ್ ಎಲೆಕ್ಷನ್ ಅವ್ರಿಗೆ ತೊಂದರೆ ಆಗ್ತದೆ. ಆವಾಗ ನಾವು ಅದನ್ನು ಉಪಯೋಗಿಸ್ಕೊಬೇಕು. ಇವಾಗಲೇ ಯಾಕೆ ಮಾತಾಡ? ನಾನು ಅದನ್ನು ಹೇಳಕ್ಕೆ ಹೋಗಿಲ್ಲ. ಯಡಿಯೂರಪ್ಪ ಅವರಿದ್ದಾಗೆ ಇದಕ್ಕೆ ಅನುಮೋದನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಗೊತ್ತು ನನಗೆ. ಸೊ ಕೊಟ್ಟಾದಮೇಲೆ ಅದು ಯಾವುದೇ ಸರ್ಕಾರ ಇರಲಿ, ಜನಗಳಿಗೆ ಅನಾನುಕೂಲ ಆಗೋ ರೀತಿಯಲ್ಲಿ ಯಾವುದು ಕೂಡ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಸ್ಕೀಮ್ಗಳನ್ನು ಮಾಡಲ್ಲ. ಮಾಡಿದ್ರು ಅಂದ್ಕೊಳ್ರಿ, ನಾಳೆ ಏನಾದರೂ ವ್ಯತ್ಯಾಸ ಆಯ್ತಂದರೆ ನಮ್ಮ ಕೈಯಲ್ಲೇ ಇರ್ತದೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇರ್ತದೆ, ಬೇರೆ ಬೇರೆ ಮಾನದಂಡಗಳಿರ್ತದೆ, ಅವೆಲ್ಲವನ್ನು ಉಪಯೋಗಿಸ್ಕೊಂಡು ನಾವು ನಿಲ್ಲಿಸೋಣ. ಈಗಲೇ ನಾವು ಯಾಕೆ ಅದ್ರ ಬಗ್ಗೆ ಮಾತಾಡಬೇಕು?